ನೀವು ಎಲ್ಲಿ ಬೇಕೋ ಅಲ್ಲಿ ಬೀಜ ಇಟ್ಬಿಡಿ, ಎರಡು ಬೀಜ ಹೋದ್ರೆ ನಿಮ್ಗೆ ಪ್ರಶ್ನೆ ಆಗಲ್ಲ.
ಹಾ. ಹಾ.
ಅದೇ ಸಸಿ ತಂದು ಮಾಡಿ ಅದಕ್ಕೆ ಗುಂಡಿ ತೆಗೆದು ಮಾಡಿ ಏನು ಬೀಜ ಇಡೋದು ಹೇಗೆ ಗೊತ್ತಾ? ಒಂದು ಹೀಗೆ ಮಾಡೋದು
ಏನು ಪರ್ದೆ ಗಿರ್ದೆ ಏನೋ
ಏನು ಮಾಡಲ್ಲ. ಇದು ಹೆಣ ಇದೆಯಲ್ಲ ನೆಟ್ಟಿ ಮತ್ತೆ ಬರೋದು
ನೋಡ್ಬೋದು, ಎರಡು ಅಡಿಕೆ ಗಿಡ ಮಧ್ಯೆ ಒಂದು ಗ್ಲಿಸಿಡಿಯಾ ಮತ್ತು ಕೋಕೋ. ಅದ್ಭುತವಾದ ಒಂದು
ಅಂದರೆ ಭೂಮಿಗೆ ಪೋಷಕಾಂಶ ಸಿಕ್ಕುವಂಥ ಒಂದು ವ್ಯವಸ್ಥೆ ಮಾಡ್ತಾ ಇದ್ದೀವಿ, ಆಯಿತಾ?
ಹಾ.
ಭೂಮಿಗೆ ಪೋಷಕಾಂಶ ಅಂದರೆ ಗೊಬ್ಬರ ಸಿಕ್ಕುವಂಥ ಗೊಬ್ಬರ ಹೇಗೆ ಸಿಗ್ತಾ ಇದೆ ನೋಡೋಣ.
ಸಿಕ್ಕೊಂಗೆ. ಹ್ಮ್.
ನಿಮ್ಗೆ ಗೊತ್ತಿದ್ದು ಹೇಳಿ, ನಿಮ್ಗೆ ಏನು ತಿಳ್ಬೇಕು ಹೇಳಿ.
ಗೊಬ್ಬರ. ನಾವು ಜೀ ಈಗ ಜೀವಾಮೃತವನ್ನು ಮಾಡ್ತೀವಿ, ಏಕದಳ ಮತ್ತು ಸಪ್ಪುಲ ದ್ವಿದಳ ದ್ವಿದಳ ಹಾಕ್ಕೊಂಡು ಮತ್ತು ಜೀವಾಣುಗಳನ್ನ ನಾವು ಜೀವಾಮೃತ ಮಾಡ್ತೀವಲ್ಲ, ಸೊ ಅದರಿಂದ ಸೊಪ್ಪಿನ ಮೇಲೆ ಜೀವ ಜೀವಾಮೃತ ಬಿದ್ದಾಗ ಅದು ಗೊಬ್ಬರವಾಗಿ ಕನ್ವರ್ಟ್ ಆಗಿ ನಮ್ಮ ಭೂಮಿಗೆ, ನಮ್ಮ ಮೂಲ ಬೆಳೆಗೆ ಹೋಗ್ತಿದೆ ಅಂತ ಹೇಳಿ ಅಂದ್ಕೊಂಡಿದ್ದೀನಿ.
ಆಯ್ತಾಯ್ತು, ಸರಿ ಆಯಿತು, ಇರಲಿ, ನನ್ನ ಮಾತು ಕೇಳಿ.
ಹ್ಞೂ
ಜೀವಾಮೃತ ಅನ್ನೋದು ಪೋಷಕಾಂಶ ಅಲ್ಲ.
ನಾನು ಹೇಳ್ತಾ ಇರೋದು ಸೊಪ್ಪಿನ ಮೇಲೆ ಬಿದ್ದು ಬೀಳುತ್ತಲ್ಲ ಅಂತ.
ಏನು ಸೊಪ್ಪಿನ ಮೇಲೆ ಬಿದ್ದರೂ ಸೊಪ್ಪಿನ ಮೇಲೆ ಅದು ಬೀಳುತ್ತೆ ಅಷ್ಟೇ, ಅಥವಾ ಸಂಧಿಲಿ ಇಳಿಯುತ್ತೆ ಅಷ್ಟೆ.
ಹ್ಞೂ ಅದು ಕರಗಿಸಲ್ವ ಅದು?
ಸೊಪ್ಪು ಏನಾಗುತ್ತೆ ಅದು ಅದಕ್ಕೆ ಮುಚ್ಚಿಗೆ ಆಗುತ್ತೆ ಅದಕ್ಕೆ ನಿಮ್ಮ ಜೀವಾಮೃತಕ್ಕೆ.
ಹೌದು.
ಇವ ಇವ್ರು ಹೇಳಿದೆ, ನೀವಿರಲಿಲ್ಲ. ಇದು ಇಲ್ಲಿ ಕಡೆ ಈ ಕಡೆ ಬನ್ನಿ. ಅಲ್ಲಿ ಇದು ಕಾಣ್ತಾ ಇದೆಯಾ? ಬೇರೆಗಳು ಕಾಣ್ತಾ ಇದೆ ಅಲ್ವಾ?
ಹ್ಞೂ ಕಾಣ್ತಿದೆ ಹೇಳಿ.
ಇದು ತಾಯಿ ಬೇರು, ಆಯಿತಾ?
ಓಕೆ.
ಆಮೇಲೆ ಈ ಕಡೆ ತಿರ್ಕೊಳ್ಳಿ, ಇಲ್ಲಿ ಇದು ತಾಯಿ ಬೇರು. ಈ ಕಡೆ ಒಂಚೂರು ಬೊಮ್ಮೆ ಇದು ನೋಡಿ, ಇವೆಲ್ಲ ಕಾಣ್ತಾ ಇದೆ. ಇದು ಮುಂದಕ್ಕೆ ಹಾಗೆ ಹೋದಾಗ ಇದು ಅಡಿಕೆ ಮರ ಹೆಚ್ಚು ಕಡಿಮೆ ಒಂಬತ್ತಡಿ ನೆಟ್ಟರೆ ಅದಕ್ಕೆ ನಾಲ್ಕು ಅಡಿ ಗರಿ ಹೀಗೆ ಹೋಗುತ್ತೆ, ನಾಲ್ಕು ಗಡಿ ಜೀರಿ ಹೋಗುತ್ತೆ, ಏನೋ ನಾಲ್ಕು ಅಡಿ ಹೀಗೆ ಹೋಗುತ್ತೆ, ಏನೋ ನಾಲ್ಕು ಅಡಿ ಹೀಗೆ ಹೋಗುತ್ತೆ.
ಹ್ಞೂ ಹ್ಞೂ ಗರಿ ಗರಿಗಳು. ಹ್ಞೂ
ಈ ನಾಲ್ಕು ಅಡಿ ಹೀಗೆ ಹೋದಾಗ ಈ ಬೇರು ಅಷ್ಟುದ್ದಾನೂ ಹೋಗಿರುತ್ತೆ, ಆಯಿತಾ?
ಹ್ಮ್.
ಎಲ್ಲವುದೂ ಅಷ್ಟೇ. ದೂರ ಯಾಕೆ ಕೊಡೋದು ಅಂದರೆ ಬೇರು ಅಗಲ ಹೋದಷ್ಟೇ ಅದಕ್ಕೆ ಆಹಾರ ಹುಡ್ಕೊಳ್ಳೋ ವ್ಯವಸ್ಥೆ ಇದೆ ಅಂತ.
ಹ್ಮ್.
ಈ ಇದರಲ್ಲಿ ಮೇಲೆ ಇದು ದಪ್ಪ ಬೇರು, ಈ ಸಣ್ಣ ಸಣ್ಣ ಕುಡಿ ಬೇರು ಅಂತ ಇರುತ್ತೆ, ಏನೋ ಸಣ್ಣ ಸಣ್ಣ ಬೇರುಗಳು ಉದ್ದಕ್ಕೂ ಇದು ಮುದ್ದಕ್ಕೂ ಹೋಗ್ತಾ ಇರುತ್ತೆ, ಇಲ್ಲ ಇರುತ್ತೆ.
ಹಾ, ಸಣ್ಣ ಸಣ್ಣ. ಹಾ. ಹ್ಮ್.
ಈ ನಾವು ಜೀವಾಮೃತ ಹಾಕಿ ಜೀವಾಣುಗಳು, ನಾನೇನು ಹೇಳಿದೆ, ಈಗ ನೂರು ವರ್ಷ ಮೊದಲು ಆ ಥರ ಭೂಮಿ ಮಾಡಿದ್ರೆ ಎಷ್ಟು ಜೀವಾಣುಗಳು ಇರಬೇಕು ಅಂತ ಆದರೆ ಅದಕ್ಕೆ ಆಹಾರ ಬೇಕಲ್ಲ, ಜೀವಾಣು ಹುಟ್ಟುತ್ತಲ್ಲ.
ಹ್ಮ್. ಹ್ಮ್.
ಇದರಲ್ಲಿ ಅರವತ್ತಾರು ಪರ್ಸೆಂಟು ಹಸಿದಿರುತ್ತೆ, ಇನ್ನು ಮೂವತ್ತು ಪರ್ಸೆಂಟ್ ಒಣಗ್ತಾ ಹೋಗ್ತಾ ಇರುತ್ತೆ.
ಪರ್ಸೆಂಟ್ ಒಣ.
ಬೇರುಗಳು
ಅದು ಹಸಿದು ಹುಟ್ಟುತ್ತಾ ಹೋಗುತ್ತೆ, ಹೆಚ್ಚಿಗೆ ಒಣಗ್ತಾ ಇರುತ್ತೆ.
ಹ್ಮ್.
ಗುರುಗಳ ಬೇರು ಬೇರು ಒಣಗ್ತಾ ಹೋಗುತ್ತೆ.
ಬೇರು ಬೇರಾಗಲಿ ಯಾವುದೇ ಆಗಲಿ, ಈ ಇದೊಂದೇ ಅಡಿಕೆ ಮರ ಅಂತಲ್ಲ, ಈ ಇದಿದೆಯಲ್ಲ ಕಳೆ ಗಿಡ, ಅದರದ್ದು ಹಾಗೆ ಅರವತ್ತಾರು ಪರ್ಸೆಂಟ್ ಹಸಿದು ಅಂದರೆ ಇದು ಒಂದೇ ಜಾತಿ ಆಗ್ಬಿಡುತ್ತೆ ಅದಕ್ಕೆ ಆಹಾರ.
ಹ್ಞೂ ಓಕೆ ಓಕೆ. ಹ್ಞೂ ಹ್ಞೂ
ಹಾ.
ಇವೆಲ್ಲ ಇದ್ರೆ ಬೇರೆ ಬೇರೆ ಜಾತಿ ಆಹಾರ ಆಗುತ್ತೆ, ಅವು ತಿನ್ನಕ್ಕೆ ಒಣಗ್ತಾ ಇರೋದು. ಅದು ಈ ಸಸಿದು ಒಂಥರ, ಇದ್ರದ್ದೊಂಥರ.
ಹ್ಮ್.
ಅಂದರೆ ಆ ಜೀವಾಣುಗಳು ಅಷ್ಟೇ ಹೆಚ್ಚಾಗಿ ಆ ಜೀವಾಣುಗಳನ್ನೆಲ್ಲ ತಿಂದು ಈಚೆಗೆ ಬಿಡಬೇಕಲ್ಲ, ತಿಂದ ಮೇಲೆ ಹೊರಗೆ ಬರಬೇಕಲ್ಲ,
ಹಾ.
ಹೌದು.
ಆ ಹೊರಗೆ ಬಂದಿದ್ದು ಪೋಷಕಾಂಶ.
ಹ್ಮ್.
ಅಂದರೆ ಜೀವಾಣು ಹೆಚ್ಚು ಮಾಡಿದ್ರೆ ನಾವು ಬೇರೆ ಕಡೆಯಿಂದ ಏನು ತಂದು ಹಾಕೋ ಹಾಗಿಲ್ಲ ಅಂತ ಅರ್ಥ.
ಹ್ಮ್.
ಅರ್ಥ ಆಯ್ತಾ ನಿಮಗೆ ಈಗ? ಹಾಂ, ಅಂದರೆ
ಅದು ತಿಂದು ಹೊರಗಡೆ ಬಿಡ್ಬೇಕು.
ಹಾಂ, ಅದರಲ್ಲಿ ನಾನಾ ಥರ ಇರುತ್ತೆ. ಒಂದು ಗಾಳಿ ರೂಪ ಬಿಡ್ಬೋದೇನೋ, ಇನ್ನೊಂದು ದ್ರವ ರೂಪದಲ್ಲಿ ಬಿಡೋದು, ಇನ್ನೊಂದು ಹಿಕ್ಕೆ ರೂಪದಲ್ಲಿ ಬಿಡೋದು.
ಈಗ ನೀವು ಹೇಳ್ತಾ ಇರೋದು
ಅದು ಯಾವ ಥರ ಬಿಡಲಿ ಅದು ಪೋಷಕಾಂಶ.
ಬಿಡ್ಬೋದು. ಹ್ಮ್.
ಅಂದರೆ ಪೋಷಕಾಂಶ ಈ ಗಿಡಕ್ಕೆ ನಿನ್ನ ಕಡೆ ಸಿಗಬೇಕು ಅಂದರೆ ಆ ಜೀವಾಣುಗಳು ಅಲ್ಲೇ ತಿಂದು ತಿಂದು ಅಲ್ಲೇ ಬಿಡುತ್ತೆ, ಆ ಬೇರೆ ಪಕ್ಕನೇ ಬಿಡುತ್ತೆ, ಆ ಬೇರೆ ಪಕ್ಕ ಅಲ್ಲೇ, ಎಲ್ಲಿ ಅದು ಭೂಮಿ ಒಳಗೆ ಮುಚ್ಕೊಂಡಿರುತ್ತೆ, ನೆರಳಾಗಿರುತ್ತೆ.
ಹ್ಮ್. ಹ್ಮ್. ಎಲ್ಲಿ ತಿಂದಿರುತ್ತೆ ಅಲ್ಲೇ. ಹ್ಮ್. ಹ್ಮ್.
ಈ ಮರ ನಿಂತ ಕಡೆಯಲ್ಲಿ ಅದಕ್ಕೆ ಆಹಾರ ಪಡೆಯುವಂಥ ವ್ಯವಸ್ಥೆ.
ಹ್ಮ್. ಹ್ಮ್.
ಅದುವೇನೋ ಯಾವ ಥರ ಇದು ಏನು ಇದು ನೋಡು, ಇದು ಬೇರೆ ಜಾತಿ, ಇದೊಂದು ಬೇರೆ ಜಾತಿ, ಇನ್ನು ಇದು ಬೇರೆ ಜಾತಿ, ಇವನು ತಿಂದಿರ್ತಲ್ಲ ಅದು ಬೇರೆ ಒಣಗಿರುತ್ತೋ, ಅವಕ್ಕೂ ನಾನಾ ಥರ ಪಲ್ಯಗಳು ಸಿಕ್ಕ ಹಾಗೆ ಸಿಕ್ಕುತ್ತಂತೆ.
ಹ್ಮ್. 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 ಅದೇ ನಮ್ಗೆ ಹೆಂಗ್ ಪಲ್ಯ ಹಾಕ್ತಿವಿ ಹಂಗೆ.
ಹಾಗೆ ಬೇರೆ ಬೇರೆ ಥರ.
ಸೊ ಈಗ ನೀವು ಹೇಳ್ತಾ ಇರೋದು ಬೇರೆ ಅದಕ್ಕೆ ಆಹಾರ, ಬೇರೆ ಅದಕ್ಕೆ ಆಹಾರ, ಒಣಗಿದ ಬೇರು.
ಹಾಂ, ಒಣಗಿದ್ದು
ಈ ಒಣಗಿಸೋ ಪ್ರಕ್ರಿಯೆಗೆ ಜೀವಾಣುಗಳು ಅದನ್ನು ತಿನ್ನುತ್ತೆ.
ಅದನ್ನ ತಿನ್ನುತ್ತವೆ. ಹಾಂ, ಈಗ ಉದಾಹರಣೆಗೆ ನಿಮ್ಮದು ಎರೆ ಎರೆಹುಳು ಇದೆಯಲ್ಲ, ಬರೀ ಮಣ್ಣು ತಿಂದು ಮಣ್ಣು ಬಿಡಲ್ಲ, ಅದು ತಿನ್ನುವಾಗ ಬೇರೆ ಬೇರೆ ಒಳಗೆ ಒಣಗಿರ್ತಲ್ಲ, ಅದು ಒಳಗೆ ಹೋಗುತ್ತೆ, ಅದು ಈಚೆಗೆ ಬರುತ್ತೆ.
ಹಾ. ಹ್ಞೂ, ಒಳಕ್ ಹೋಗುತ್ತೆ.
ಹ್ಮ್
ಅದೇ ಆಹಾರ. ಬರೀ ಮಣ್ಣು ತಿಂದು ಯಾಕೆ ಬದುಕೋಕೆ ಸಾಧ್ಯ?
ಅದೇ.
ಹ್ಮ್
ಇದು ನಾನು ಅರ್ಥ ಮಾಡ್ಕೊಂಡಿರೋದಷ್ಟೇ
ಹಾ.
ಇದು ಅಂತಿಮ ಅಲ್ಲ ನಿಮಗೆ ಇದು ಅನ್ನ.
ಅಲ್ಲ, ನಾನು ತಿಳ್ಕೊಂಡಿರೋದು ಸರಿಯಾಗಿದೆ ಅಂತ ಆಯ್ತು.
ಸೊ ಇದು ಹ್ಮ್ ಗಿಡ ಚೆನ್ನಾಗಿದೆ, ಇಳುವರಿನೂ ಚೆನ್ನಾಗಿ ಬರ್ತಿದೆ.
ಇಲ್ಲಿಗೆ ಗಿಡ ಚೆನ್ನಾಗಿದೆ ಇರ್ಬೋದು ಅಂದರೆ ಇದು ತಪ್ಪು ಅಂತ ಯಾರು ಹೇಳೋಕ್ಕೂ ಆಗಲ್ವಲ್ಲ, ತಿಂದ ಮೇಲೆ ಈಚೆಗೆ ಬರಬೇಕು.
ಹೌದು, ತಪ್ಪು. ಹೌದು.
ಈಗ ಮನುಷ್ಯನ ಈಗ ಕಾಡಲ್ಲಿ ಆನೆ ಲದ್ದೆ ಹಾಕುತ್ತವೆ,
ಹ್ಮ್.
ಹ್ಮ್
ಹೌದಲ್ವ?
ಹಾ ಹಾ.
ಇನ್ನೊಂದು ಹಾಗೆ ಇರುತ್ತೆ, ಅವೇ ಅಷ್ಟೇ.
ಅವು
ಅದು ಯಾರು ಎತ್ತಿಲ್ಲ ಮಾಡಿಲ್ಲ, ಅವೇ ಹಾಕ್ಕೊಂಡು ಹಾಕ್ಕೊಂಡು ಹೋಗ್ತಾ ಇರುತ್ತೆ.
ಆಯ್ತು.
ಅದಕ್ಕೆ ಪ್ರಾಣಿಗಳು ಅದಕ್ಕೆ ಅದಕ್ಕೆ ಯಾವುದೋ ಇನ್ನೇನು ಪೋಷಕಾಂಶ ಹಾಕಬೇಕಾಗಿಲ್ಲ.
ಹ್ಮ್.
ಹ್ಮ್
ಇದರಿಂದ ಏನಾಗುತ್ತೆ ಅಂದರೆ, ಇವು ಜೀವಾಣುಗಳು ಹೆಚ್ಚಾಡ್ತಾ ಇರುವವು ಅವು ಭೂಮಿ ಒಳಗೆ ಓಡಾಡುತ್ತಲ್ಲ, ಸಣ್ಣ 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 ರಂಧ್ರ ಅದಕ್ಕೆ ಜಾಗ ಮಾಡ್ಕೊಳುತ್ತಂತೆ.
ಹಾ. ಹ್ಮ್. ಹಾ.
ಈಗ ಉದಾಹರಣೆಗೆ ಒಂಚೂರು ಮಳೆ ಬಿದ್ದರೆ ಇನ್ನೊಂದು ಕಡೆ ಎದ್ಬಿಡುತ್ತೆ ಮಣ್ಣು, ಅದು ಇನ್ನೊಂದು ಕಡೆ ಯಾಕೆ ಕೊರೀತೆ ಗೊತ್ತಾ?
ಹಾ ಹಾ.
ಬೆಚ್ಚಗಿರೋ ಜಾಗ ಮಾಡ್ಕೊಳ್ಳೋಕ್ಕೆ. ಅದೇ ಥರ ಅವು ಒಳಗಡೆ ನಮಗೆ ಗೊತ್ತಾಗಲ್ಲ, ಅವು ಕೊರೆದಷ್ಟುವೇ ಭೂಮಿ ಗಾಳಿ ಆಡುತ್ತೆ, ಗಾಳಿ ಆಡುತ್ತೆ, ಹೆಚ್ಚು ಬರಿಯಲ್ಲ, ಇಂಗುತ್ತೆ, ಪುನಃ ಬೇಸಿಗೆಯಲ್ಲಿ ಹೇಳ್ಕೊಳ್ಳುತ್ತೆ.
ಹ್ಞೂ, ಕೊರ್ಕೊಂಡು ಹೋಗ್ತಿರ್ತದೆ. ಅದೇ. ಹಾ. ಹಾ. ಹ್ಮ್. ಹ್ಮ್.
ಉದಾಹರಣೆಗೆ ನಿಮಗೆ ಯಾವುದೇ ಗುಡ್ಡಕ್ಕೆ ಹೋಗಿ
ಸರ್, ಬೇಸಿಗೆಲಿ ನೀವು ನೀರು ಕೊಡೋದಿಲ್ಲ? ಒನ್ ಟೈಮ್ ಕೊಡೋದಿಲ್ಲ ಬೇಸಿಗೆಲಿ?
ಅಡಿಕೆ ಕುಯ್ದ ತಕ್ಷಣ
ಹಾ.
ಕ್ಲೀನಾಗಿರುತ್ತೆ, ಇನ್ನೊಂದು ಸ್ವಲ್ಪ ಅದಕ್ಕೆ ಬಿಡಿ ಇಷ್ಟಿದ್ರೆ ಎಲ್ಲ ಎತ್ಕೋಬೋದು.
ಹಾ. ಹಾ.
ನಾವು ಇನ್ನೊಂದು ಸರಿ ಹೊಡೆದಾಗ ಏನಾಗುತ್ತೆ, ಈ ಥರ ಹಸಿರಿರಲ್ಲ, ಎಲ್ಲ ಈ ಥರ ಬೆಳ ಬೆಳಗಾಗುತ್ತೆ, ಅಡಿಕೆ ಎತ್ಕೋತೀವಿ.
ಹಾ, ಒಣಗೋಯ್ತದೆ.
ಒಂದೊಂದು ಸ್ವಲ್ಪ ಇದು ಒಳಗೆ ಗಿಳಗೆ ಹೋಗಿರುತ್ತೆ ಬಿಡಿ, ಅದೇನಾಗಲಿ ಅದನ್ನು ಇದರೊಳಗೆಲ್ಲ ಎಲ್ಲಿ ಒಳಗಡೆ ಹೋಗಿರುತ್ತೆ.
ಹಾ. ಹಾ. ಹ್ಮ್.
ಪುನಃ ಇನ್ನೊಂದು ಸರಿ ಎತ್ಕೋತೀವಿ, ಒಂದು ಕ್ವಿಂಟಲ್ ಹೋಗ್ಬೋದು, ಎರಡು ಕ್ವಿಂಟಲ್ ಹೋಗ್ಬೋದು, ಆ ಬಗ್ಗೆ ತಲೆ ಕೆಡಿಸ್ಕೊಳ್ಳಿಲ್ಲ.
ಹಂಗೆ ಒಂದು.
ಬೀಜ ಎರ್ಚ್ಬಿಡ್ತೀವಿ.
ಹಾಂ.
ಯಾವುದು ಸೆಣಬು ಹತ್ತು ಹತ್ತು ಹತ್ತಾರು ಯಾವ್ದು ಬೇಕೋ ಅದು ಏನು ಅಷ್ಟು ಚೆನ್ನಾಗಿ ಹೋಗಿ ಎತ್ಬಿಟ್ಟು ಒಂದು ಸರಿ ನೀರು ಕೊಟ್ಬಿಡ್ತೀವಿ.
ಏನೋ ಹಾಂ, ಯಾವ್ದು ಬೇಕದು. ಒಟ್ನಲ್ಲಿ ನೀರು ಕೊಡ್ತೀರಿ ಒಂದು.
ಒಂದು ಕೇಳಿ ಏನು ಹೇಳ್ತೀನಿ, ಅದೊಂದಿಷ್ಟು ಬೆಳೆಯುತ್ತಲ್ಲ, ಇನ್ನೊಂದು ಸರಿ ನೀರು ಕೊಟ್ಬಿಡ್ತೀವಿ, ಇನ್ನು ನೀರು ಕೊಡಲ್ಲ
ಹಾಂ. ಹ್ಞೂ. ಬೇಸಿಗೆಲಿ
ಬಿಸ್ಕಿಟ್ ಅಂದರೆ ಹುಟ್ಬಿಟ್ಮೇಲೆ ಇನ್ನು ನೀರು ಕೊಡಲ್ಲ,
ಉತ್ಬಿಟ್ಟು ಎರ್ಚಿದ್ಮೇಲೆ ಇನ್ನು ನೀರು ಕೊಡೋದಿಲ್ಲ.
ನಾವು ಕೊಡಲ್ಲ. ಯಾಕೆ ಗೊತ್ತಾ?
ಹಾಂ.
ಅವು ತಣ್ಣಿ ಪಡಿ ನೀರು ಹೆಚ್ಚಾದ್ರೆ ಅವು ಸತ್ತೋಗ್ಬಿಡುತ್ತೆ. ನಿಮ್ಮ ಹಾಗೆ ನೀವು ವಾರಕ್ಕೊಂದ್ಸರಿ ನೀರು ಹೊಡೆದ್ರೆ ಯಾವುದು ಹುಟ್ಟೋದೇ ಇಲ್ಲ. ಅವಕ್ಕೆಲ್ಲ ನೀರು ಜಾಸ್ತಿ ಬೇಡ.
ಹಾಂ, ನೀರು ಜಾಸ್ತಿ ಬೇಡ ಅವಕ್ಕೆ.
ಅಂದರೆ ನಮ್ಮದು ಇದೇ ಆಗಿ ನಾನು ಯಾತಕ್ಕೆ ಜಾಸ್ತಿ ಹಾಕ್ಬೇಕು ಅಂದರೆ ನೆರಳು ಜಾಸ್ತಿ ಆದಾಗ ಬಿಸಿಲು ಕಡಿಮೆ ಐತಲ್ಲ, ಅವಷ್ಟು ಚೆನ್ನಾಗಿ ಹುಟ್ಟಲ್ಲ.
ಹಾಂ. ಹ್ಞೂ.
ಆದರೆ ನೆಲಕ್ಕೆ ಅದು ಮುಚ್ಕೊಂಡಾಗಿರಬೇಕು, ನಮ್ಮ ಜೀವಾಣುಗಳು ಕೆಲಸ ಮಾಡ್ತಾ ಇರಬೇಕು ಅಷ್ಟೇ.
ಹ್ಞೂ. ಹ್ಞೂ.
ಈಗ ಜೀವಾಣುಗಳು ನಿಮ್ಮ ಹೆಚ್ಚು ಇರುವಷ್ಟು ಜೀವಾಣು ಇರುತ್ತಲ್ಲ, ಅವೇ ಅದರಲ್ಲೇ ಇದು ಹೆಚ್ಚಾಗ್ತಾ ಇರುತ್ತೆ.
ಹ್ಞೂ. ಹ್ಞೂ.
ನಾವು ಏನೂ ಇಲ್ವಲ್ಲ, ಅದು ಹತ್ತ ತುಂಬ ಕಡಿಮೆ ಆಗಿದೆ ಅಂತ ಈ ಜೀವಾಮೃತ ಅಂತ ಹಾಕೋದು.
ಹಾಂ.
ಈಗ ನಾನು ಜೀವಾಮೃತ ಈಗ ತಿಂಗಳಿಗೆ ಎರಡು ಸರಿ ಹಾಕಿದ್ರು ಸಾಕಷ್ಟು ಉತ್ಪತ್ತಿ ಆಗೋಗ್ಬಿಟ್ಟಿದೆ.
ಹ್ಞೂ. ಹಾಂ.
ಆದರೂ ನನ್ನ ಮನಸ್ಸಾಗೋದೆಲ್ಲ ಒಂದು ಸರಿ ಎರಡು ಸರಿ ಹಾಕೋದು ಅಷ್ಟೆ.
ಹಾಕೋದು.
ಎಷ್ಟು ವರ್ಷಕ್ಕೆ ಒಂದು ಸರಿ? ವರ್ಷಕ್ಕೆ ಎರಡು ಸಲ.
ಒಡ್ಸಿ ಒಂದ್ಸರಿ.
ವರ್ಷಕ್ಕೆ ಎರಡು ಸರಿ. ಈಗ ಇನ್ನೊಂದು ನಾಲ್ಕು ವರ್ಷ, ಒಂದು ಇಪ್ಪತ್ತೈದು ವರ್ಷ ಮೂವತ್ತು ವರ್ಷ ಆದಮೇಲೆ ನಿಮಗೆ ಗೊತ್ತಾಗ್ಬಿಡುತ್ತೆ
ಹ್ಞೂ.
ಹ್ಞೂ.
ನೀವು ಜೀವಾಮೃತನ ಹಾಕೋ ಹಾಗಿಲ್ಲ. ಬಟ್ ಮುಚ್ಚಿಗೆ ಇರಬೇಕು ಯಾವಾಗಲೂ, ತಂಪಾದ ವಾತಾವರಣ ಇರಬೇಕು.
ಮುಚ್ಕಿ ಇರ್ಬೇಕು ಯಾವಾಗಲೂ. ಹ್ಞೂ.
ಯಾಕೆಂದರೆ ತುಂಬ ಬಿಸಿಲು ಸೆಕೆ ಆದ್ರೂ ಆ ಮೇಲೆ
ಹಾಂ.
ಮುಚ್ಚಿಗೆ ಅಂದ್ಬಿಟ್ಟು ನೀವು ಇಲ್ಲಿ ಬ-
ಎಲ್ಲ ಜೀವಾಣುಗಳಿರೋದೇ ಇಷ್ಟೆಲ್ಲ ಇದರಲ್ಲಿ ಎಲ್ಲ ಇಂಚು ಇದರೊಳಗೆ ಒಂದು ಇಂಚು ನಿಮಗೆ ಭೂಮಿಲಿ
ಹೌದು,
ಹ್ಞೂ.
ಒಣಗಿನ ಅದೇ ಹೇಳಿದ ನೂರು ವರ್ಷ ಕೆಳಗೆ ಹೇಗಿತ್ತು ಅಂತ ಮಾತ್ರ ಆಗ್ಬೇಕಾದ್ರೆ ಹೆಚ್ಚು ಕಡಿಮೆ ಆರುನೂರು ವರ್ಷ ಬೇಕಂತೆ.
ಹ್ಞೂ. ಆರುನೂರು ವರ್ಷ.
ಆ ಥರ ಮಾಡ್ತಾ ಇರಬೇಕು, ಬೀಳ್ತಾ ಇರಬೇಕು. ಈಗ ಒಂದು ಈ ಕಾಡಲ್ಲಿ ಏನು ಸೊಪ್ಪು ಏನು ಬಿದ್ದರೂ ಅದು ಅಲ್ಲೇ ಇರುತ್ತೆ.
ಹ್ಞೂ. ಅಲ್ಲೇ.
ದೊಡ್ಡ ದೊಡ್ಡ ಮರನೂ ಯಾರೋ ತೊಗೊಂಡೋಗಿ ಬಿದ್ದಿದ್ದು
ಅಲ್ಲಿ ಎರಡು ಇಂಚು ಮೂರು ಇಂಚು.
ಹಾಂ.
ಹಾಗೇ ಬಿದ್ದಿರುತ್ತೆ, ಇಲ್ಲ ಗಾಳಿಗೆ ಮರ್ಕೊಳ್ತೀನಿ. ಗಟ್ಟಿಯಾಗಿದ್ದಷ್ಟು ಈ ಜೀವಾಣಿಗೆ ಆನಂದ.
ಭೂಮಿ.
ಜೀವಾಣುಗಳ ಗಡಿಗೆ ಈ ಮರ ಗಟ್ಟಿಯಾಗಿದ್ದಷ್ಟು ಅದಕ್ಕೆ ನೆರಳು ಒಂದೇ ಸಮ ಇದು ಬೇಗ ಇದಾಗೋಲ್ಲ.
ಹಾಂ. ಹ್ಞೂ.
ಎಲೆ ಮೂರು ತಿಂಗಳು ಹೊಟ್ಟೋಗುತ್ತೆ, ಅದು ಬೇರೆ ಜಾಗ ಹುಡ್ಕೋಬೇಕು, ಅದು ಬೇರೆ ಜಾಗ ಹುಡ್ಕೋಬೇಕು, ಹೌದಲ್ಲ?
ಹಾಂ ಹಾಂ ಹಾಂ. ಹ್ಞೂ.
ಮನೆ ಈ ಮುಚ್ಚಿಗೆ ಅನ್ನೋದು ಭೂಮಿ ಒಳಗಿರೋ ಜೀವಾಣುಗಳಿಗೆ ಮನೆ. ಏನು ಹೇಳಿ
ಹೌದು.
ಹ್ಞೂ.
ಅರ್ಥ ಆಯ್ತಾ?
ಮುಚ್ಚಿಗೆ ಇದ್ರೆ ಮನೆ.
ಮುಚ್ಚಿಗೆ ಅನ್ನೋದು ಭೂಮಿ ಒಳಗಿರೋ ಜೀವಾಣುಗಳಿಗೆ ಮನೆ.
ಮನ್ಸಾದರೂ ಅಷ್ಟೇ, ಗುಡಿಸ್ಲು ಮನೇಲಿ ಇರೋಕೆ ಇಷ್ಟಪಡೋಕಿಲ್ಲ, ಬಿದೋಗ್ಬಿಡುತ್ತೆ ಅಂತ ಮಳೆಗಾಲದಲ್ಲಿ. ಹಂಗೆ ಅವಕ್ಕೂ ಗಟ್ಟಿಯಾಗಿರ್ಬೇಕು ಅಂದರೆ ಮುಚ್ಚಿಗೆ ಗಟ್ಟಿ ಇರಬೇಕು.
ಗಟ್ಟಿಯಾಗಿರ್ಬೇಕು ಅಂತಲ್ಲ, ಅವಕ್ಕೇನು ಗೊತ್ತಾ, ಅದು ಅಷ್ಟೇ.
ಅದು
ಅವು ಎಷ್ಟೋ ಜೀವಾಣುಗಳು ಕೆಲವೇ ಗಂಟೆ ಬದುಕುತ್ತವೆ, ಕೆಲವು ಕೆಲವು ದಿನ ಬದುಕುತ್ತವೆ, ಕೆಲವು ವಾರಗಟ್ಟಲೆ ಬದುಕುತ್ತಂತೆ, ಕೆಲವು ನಿಮಿಷಗಟ್ಟಲೆ ಬದುಕುತ್ತಂತೆ.
ನಿಮಿಷಗಳು. ಹ್ಞೂ. ಹ್ಞೂ.
ಆದ್ದರಿಂದ ಅವು ಎಷ್ಟಾರಾಗಲಿ ಇರೋ ತನಕ ಅವಕ್ಕೇನು ಕೆಲಸ ಮಾಡಬೇಕು ಅದು ಗೊತ್ತಿದೆ, ಮಾಡುತ್ತವೆ.
ಅದೇ. ಹಾಂ.
ಮತ್ತು ಅವಕ್ಕೆ ಮುಚ್ಚಿಗೆ ಇರಬೇಕು.
ಅದೇ.
ಮುಚ್ಚಿಗೆಯಿಂದ ಯಾವುದೇ ತೋಟ ಯಾವುದೇ ಕಾರಣ.